ತೊಳ್ಕೊ ಕೈಯ, ತೊಳ್ ಕೈ ತೊಳ್ಕೊ ಮೊದಲು. ತೊಳ್ಕೊಂಡಿ? ಹಾ, ಸಾಬಾನ್ ಹಚ್ಕೋ ಇದಕ್ಕೆ ಮೊದಲು. ಹಾ, ತಗೋ ಸಾಬಾನ್ ಹಚ್ಕೋರಿ. ಎಲ್ಲಾರು ಸಾಬಾನ್ ಹಚ್ಕೋತೀರಿ ಅಂತ ಅದ್ರ ಅರ್ಥ. ಸಾಬಾನ್ ಹಿಂಗೆ ಹಚ್ಕೋಬೇಕು, ಚಂದಾಗಿ ಹಚ್ಕೋ ಪೂರ್ತಿ. ಅಕ್ಕಿ ಕೊಡು ಸಾಬಾನ್, ಅಕ್ಕಿನ ಕೈ ಕೊಡು. ಹಾ, ಈಗ ನೋಡ್ರಿ ಎಲ್ಲರೂ ಕಲೀರಿ. ಈಗ ನನ್ನಂಗನ ಮೊದಲಿಗೆ ಒಂದೇ ವಿಧಾನ ಕೈ ತೊಳೆಯೋ ವಿಧಾನ ಇದು. ಹಿಂಗ್ ಮಾಡ್ರಿ, ನಿಮ್ ಕೈಯಾಗ ಸಾಬೂನ್ ಅದ ಬುರುಗದ ಅಂತ ಅನ್ಕೋರಿ. ಹಿಂಗ ಒಂದೇದ ಇದ, ಎರಡು ಹೆಂಗೆ ಮೇಲೆ ತೊಳಿರಿ ಎಲ್ಲರೂ. ಹಾ, ನೀನು ತೊಳಿ ಕುಶೆ, ಕುಶೆ ತೊಳಿಮ್ಮ ನೀನು. ಎರಡು ಮೇಲೆ ಬಟ್ನ್ಯಾಗ ಎಲ್ಲ ಸ್ವಚ್ಛ ಆಕೈತಿ. ಹಾ, ಮೂರ್ ಹೆಂಗ ಒಳಗ್ ತೊಳಿ ಕುಶೆ, ತೊಳಿಮ್ಮ ತೊಳಿ, ನೀನು ತೊಳಿ ತೊಳಿ. ಮತ್ತೆ ಇಲ್ಲಿ ಒಳಗ್ ಮೂರನೇ ಹಂತ ಇದು. ನಾಲ್ಕನೇ ಹಂತ ಹೆಂಗ ಉಗುರು, ಉಗುರು ಒಳಗ ತೊಳಿರಿ ಎಲ್ಲರೂ. ಕೈ ಮ್ಯಾಲ್ ಮಾಡ್ರಿ, ಕೈ ಮ್ಯಾಲ್ ತೋರ್ಸ್ರಿ ಹಿಂಗ. ಇದು ಆ ನಾಲ್ಕನೇ ಹಂತ. ಐದನೇದು ಯಾವ್ದು? ಪೂರ್ತಿ ಒಳಗ ಹಿಂಗ್ ಬಟ್ನ್ಯಾಗ ಬಟ್ಟ ಇಲ್ಲಿ ಸಂಧ್ಯಾಗ. ಹಾ, ಐದನೇದು ಪೂರ್ತಿ. ಇನ್ನ ಆರನೇದು ಏನಪ್ಪ, ನೀರಿನಿಂದ ತೊಳಿ. ತೊಳಿರಿ ಕುಶ, ಚಾಲು ಮಾಡಿ ನೀರು. ಈ ಕೈ ತೊಳೆಯೋದ್ರಿಂದ ಏನ್ ಲಾಭ ಅದ? ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ? ಯಾರು ಹೇಳ್ತೀರಿ? ಆಮೇಲೆ ತೊಳೆಯೋದು ನೀನು, ಆಮೇಲೆ ಮತ್ತೆ ಹೇಳ್ತೀನಿ. ಏನಪ್ಪ ಲಾಭ ಅದ?
ಕೈ ಹಸಿರಾಕಾರಿ, ರೋಗ ಬರಂಗಿಲ್ಲ.
ರೋಗ ಬರಂಗಿಲ್ಲ. ಮತ್ತ ಆ ಮತ್ತ ಕೈ ತೊಳೆಯೋದ್ರಿಂದ ಏನ್ ಲಾಭ ಅದ?
ಆರೋಗ್ಯಕ್ಕೆ ಚಲೋ ರೀ, ಆರೋಗ್ಯಕ್ಕೆ ಚಲೋ ಇರ್ತೈತಿ. ಕೀಟಗಳು ರೋಗಗಳು ಹೋಗ್ತಾವ, ನಮ್ಗೆ ಬರಂಗಿಲ್ಲ.
ಕೈಯನ್ ರೋಗಗಳು ಹೋಗ್ತಾವ, ರೋಗಾಣುಗಳು ಹೋಗ್ತಾವ, ಆಮೇಲೆ ನಮ್ಗೆ ರೋಗಗಳು ಬರೋದಿಲ್ಲ.
ಹಾ ರೀ.
ಮತ್ತೆ ಯಾವಾಗ ತೊಳಿಬೇಕು ಕೈನ?
ಊಟ ಮಾಡಕ್ಕೆ ಬಂದಾರಿ.
ಹಾ, ಶೌಚಾಲಯಕ್ಕೆ ಹೋಗಿ ಬಂದ್ಮ್ಯಾಲ, ರೆಸ್ಟಿಗೆ ಹೋಗಿ ಬಂದ್ಮ್ಯಾಲ, ಆ ಹಾ ಕೆಲಸ ಮಾಡದ ಮ್ಯಾಲ, ಮತ್ತ ಊಟ ಮಾಡು ಪೂರ್ವದೊಳಗ, ಹಾ ಆಟ ಆಡದ ಮ್ಯಾಲ, ಊಟ ಆದ ಮ್ಯಾಲ ಕೈ ತೊಳಿಬೇಕು, ರೆಸ್ಟಿಗೆ ಹೋಗಿ ಬಂದ್ಮ್ಯಾಲ, ಹೌದಿಲ್ಲ?
ರೆಸ್ಟ್ ರೆಸ್ಟ್ ಆಟ. ಮತ್ತು ಊಟ ಆದ್ಮೇಲೆ ರೀ. ಮತ್ ರೆಸ್ಟ್ ಹೋಗಿ ಬಂದ್ರಿ. ಹಾ ರೀ.
ಇಷ್ಟೆಲ್ಲಾ ಟೈಮ್ದೊಳಗ ನಾವ್ ಏನ್ ಮಾಡ್ಬೇಕು?
ಕೈ ತೊಳಿಬೇಕು.
ಏನ್ ಹಚ್ಚಿ ಕೈ ತೊಳಿಬೇಕು? ಹಾ, ಸಾಬೂನು, ಮೈಗೆ ಹಚ್ಚು ಸಾಬೂನು ಹಚ್ಚಿ ಕೈ ತೊಳಿಬೇಕು. ಈ ಕೈ ತೊಳೆಯೋ ವಿಧಾನ ಗೊತ್ತಾಗ್ತ ಎಲ್ಲರಿಗೂ? ಮನೆಯಲ್ಲಿ ಪಾಲಿಸ್ತೀರಿ ಎಲ್ಲರೂ? ಶಾಲೆಯಲ್ಲೂ ಪಾಲಿಸ್ತೀರಿ? ಶುಭ.